ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಆನಂದವಾದ ಜೀವನನ ಮಾಡಬೇಕು ಅಂದರೆ ಆಧ್ಯಾತ್ಮಿಕತೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಆ್ಯಸ್ ಯೂಸ್ವಲಿ ನಾನು ರಿಕ್ವೆಸ್ಟ್ ಮಾಡ್ದಂಗೆ ಇವತ್ತು ಮಾಡ್ತಿದ್ದೀನಿ, ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಇದರಿಂದಾಗಿ ನನಗೆ ನಿಮ್ಮ ಮುಂದೆ ಹೊಸ ಹೊಸ ವೀಡಿಯೋಸ್ನ ತರಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಈ ಜಗತ್ತಿನಲ್ಲಿ ಜನಿಸಿದ ಹುಳ ಹಪ್ಪಟೆಗಳಿಂದ ಹಿಡಿದು ತುಂಬ ಶ್ರೇಷ್ಠ ಅಂತ ಅನ್ಸ್ಕೊಳ್ಳುವ ಮನುಷ್ಯನ ತನಕನೂ ಕೂಡ ಪ್ರತಿಯೊಂದು ಜೀವಿಯು ಅನುಕ್ಷಣವೂ ಸುಖ ಸಿಗಬೇಕು ಅಂತ ಚಟ್ಪಡಿಸ್ತಾ ಇರ್ತಾರೆ. ನಾವು ಏನೆಲ್ಲ ಮಾಡ್ತೀವೋ ಅದೆಲ್ಲ ಸುಖ ಪ್ರಾಪ್ತಿಗೆ ಅಂದರೆ ಏನು ತಪ್ಪಾಗಲ್ಲ. ಇದನ್ನೇ ಜೀವನದ ಧ್ಯೇಯ ಅಂತ ಹೇಳೋದು. ಸುಖ ಮತ್ತೆ ಆನಂದದಲ್ಲಿರುವ ವ್ಯತ್ಯಾಸ ಏನು ಅಂತ ನೋಡೋದಾದ್ರೆ, ಸುಖ ಎಂಬ ಶಬ್ದಕ್ಕೆ ಪರ್ಯಾಯವಾಗಿ ನಾವು ಬಳಸುವ ಇನ್ನೊಂದು ಶಬ್ದವೇ ಆನಂದ. ಆದರೆ ಸುಖಕ್ಕೂ ಆನಂದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಇದು ತುಂಬಾ ಜನಕ್ಕೆ ತಿಳಿದಿಲ್ಲ. ಸುಖ ಎಂದೊಡನೆ ಅದರೊಂದಿಗೆ ಹಿಂಬಾಲಿಸ್ಕೊಂಡು ಬರುವ ಇನ್ನೊಂದು ಶಬ್ದವೆಂದ್ರೆ ಅದು ದುಃಖ. ಯಾಕೆಂದ್ರೆ ನಮಗೆ ಸಿಗುವ ಸುಖವು ಒಂದು ಭಾಗದಷ್ಟಿದ್ದರೆ ದುಃಖವು ಅದರ ಮೂರು ಭಾಗದಷ್ಟಿರುತ್ತದೆ ಅಥವಾ ಅದಕ್ಕಿಂತಲೂ ಹೆಚ್ಚೇ ಇರುತ್ತದೆ ಅಂದರೆ ತಪ್ಪಾಗಲ್ಲ. ಸುಖದ ಅನುಭವ ಕ್ಷಣಿಕ, ದುಃಖದ ಅನುಭವ ಅಧಿಕ. ಉದಾಹರಣೆಗೆ ತುಂಬ ಸೆಕೆ ಆದಾಗ ಫ್ಯಾನ್ ಹಾಕೊಳ್ತೀವಿ, ಕರೆಂಟ್ ಹೋದ್ರೆ ಫ್ಯಾನ್ ನಿಂತೋಗುತ್ತೆ, ಅವಾಗ ನಮಗೆ ದುಃಖ ಆಗುತ್ತಲ್ವಾ? ಇದನ್ನೇ ಹೇಳೋದು ಸುಖಕ್ಕಿಂತ ದುಃಖದ ಅವಧಿ ಜಾಸ್ತಿ. ಹಾಗಿದ್ರೆ ಆನಂದ ಅಂದರೆ ಏನು? ಆನಂದ ಅಂದರೆ ದುಃಖದ ಜೊತೆ ಇಲ್ಲದೆ ನಿರಂತರವಾಗಿ ಸಿಗುವ ಅತ್ಯುಚ್ಚ ಮಟ್ಟದ ಸುಖ. ಮನುಷ್ಯರು ಬಯಸ್ತಿರುವುದು ಇದನ್ನೇ ಅಲ್ವೇ, ಅಂದರೆ ಆನಂದನ. ಆದರೆ ಕ್ಷಣಿಕ ಸುಖವನ್ನೇ ಆನಂದ ಅಂತ ಭ್ರಮಿಸಿ ರಮಿಸ್ತಾ ಇರ್ತಾರೆ. ಆನಂದನ ಪಡೆಯೋದು ಹೇಗೆ ಎಂಬುದನ್ನು ಯಾವುದೇ ಶಾಲಾ, ಕಾಲೇಜು ಅಥವಾ ವಿಶ್ವವಿದ್ಯಾಲಯಗಳಲ್ಲಿ ಕಲಿಸೋದಿಲ್ಲ. ಏಕೆಂದರೆ ವಿಜ್ಞಾನವು ಈ ವಿಷಯವನ್ನು ಹೇಳ್ಕೊಡೋಕ್ಕೆ ಸಾಧ್ಯ ಇಲ್ಲ. ಬದಲಾಗಿ ಆಧ್ಯಾತ್ಮಿಕ ವಿಶ್ವವಿದ್ಯಾನಿಲಯದಲ್ಲಿ ಮಾತ್ರ ನಾವು ಇದನ್ನು ಕಲಿಬೇಕಾಗಿದೆ. ಹಾಗಿದ್ರೆ ಆನಂದ ಪ್ರಾಪ್ತಿಗೆ ಇರುವ ಅಡೆತಡೆಗಳು ಏನು ಅಂತ ನೋಡೋಣ. ಮೊದಲನೇದಾಗಿ ಪ್ರಾರಬ್ಧ. ನಾವು ಮನುಷ್ಯ ಜನ್ಮಕ್ಕೆ ಬರಬೇಕಾದ್ರೆ ಅನೇಕ ಜನ್ಮಗಳನ್ನು ದಾಟಿ ಬಂದಿರ್ತೀವಿ. ಆ ಜನ್ಮಗಳ ಅವಧಿಯಲ್ಲಿ ನಾವು ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳ ಫಲವಾಗಿ ಬೇರೆ ಬೇರೆ ರೀತಿಯಾಗಿ ಒಟ್ಟು ಸೇರಿ ಸಂಚಿತ ಅನಿಸಿರುತ್ತೆ. ಅಂದರೆ ಒಂದು ಠೇವಣಿ ರೂಪದಲ್ಲಿ ಇರುತ್ತೆ ನಮ್ಮ ಕರ್ಮಗಳು. ಅದರ ಒಂದು ಭಾಗವನ್ನು ಪಡ್ಕೊಂಡು ನಾವು ಈ ಜನ್ಮದಲ್ಲಿ ಭೋಗಿಸ್ಬೇಕಾಗುತ್ತೆ. ಅದುವೇ ಪ್ರಾರಬ್ಧ. ಯೋಗ್ಯವಾದ ಆಧ್ಯಾತ್ಮಿಕ ಸಾಧನೆ ಮಾಡುತ್ತಾ ಹೋದಂತೆ ಪ್ರಾರಬ್ಧವು ಹಾಗೂ ಸಂಚಿತವು ನಶಿಸ್ತಾ ಹೋಗುತ್ತೆ. ತದ್ವಿರುದ್ಧವಾಗಿ ಏನಾದರೂ ನಾವು ನೆಟ್ಕೊಂಡ್ರೆ ಸಂಚಿತದ ಮೊಟ್ಟೆ ದೊಡ್ಡದಾಗ್ತಾ ಹೋಗುತ್ತೆ. ಮುಂದಿನ ಅನೇಕ ಜನ್ಮಗಳನ್ನು ನಾವು ದುಃಖದಿಂದನೇ ಕಳಿಬೇಕಾಗತ್ತೆ. ಹಾಗಾಗಿ ನಿರಂತರವಾಗಿ ಸಾಧ್ಯ ಆಗಿಲ್ಲ ಅಂದರೂ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾಮಸ್ಮರಣೆ, ನಾಮಜಪ ಮಾಡಿಕೊಂಡು ನಮ್ಮ ಮನುಷ್ಯ ಜೀವನವನ್ನು ಸಾರ್ಥಕ ಮಾಡ್ಕೋಬೇಕು. ಇದಿಷ್ಟು ಫ್ರೆಂಡ್ಸ್, ನಾವು ಜೀವನದಲ್ಲಿ ಆನಂದವಾಗಿ ಇರಬೇಕಂದ್ರೆ ಆಧ್ಯಾತ್ಮಿಕ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.